ಎತ್ತರಕ್ಕೆ ಅನುಗುಣವಾಗಿ ತೂಕ ಹೊಂದಿಲ್ಲದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳವರಿಗೆ ಉತ್ತಮ ಜೀವನ ಶೈಲಿ, ದೈಹಿಕ ಸಾಮರ್ಥ್ಯ ಮತ್ತು ಮಾನಸಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ವಿಧಾನಗಳ ಬಗ್ಗೆ ಸೂಕ್ತ ಸಲಹೆ ಮತ್ತು ಸೂಚನೆಗಳನ್ನು ದಕ್ಷಿಣ ವಲಯ ಡಿಐಜಿಪಿ ಡಾಕ್ಟರ್ ಎಂಬಿ ಬೋರಲಿಂಗಯ್ಯ ನೀಡಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದ ಸಭಾಂಗಣದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಆರೋಗ್ಯಕರ ಜೀವನ ಶೈಲಿಗೆ ಸರಿಯಾದ ತೂಕ ನಿರ್ವಹಣೆ ಬಹಳ ಮುಖ್ಯ. ನಮ್ಮ ಎತ್ತರಕ್ಕೆ ತಕ್ಕಂತೆ ದೇಹದ ತೂಕವಿದ್ದರೆ ಹಲವಾರು ಕಾಯಿಲೆಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದು. ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ದಿನನಿತ್ಯ ಒತ್ತಡದ ಜೀವನವನ್ನ ನಡೆಸುತ್ತಿರುತ್ತಾರೆ. ಇದರ ಮಧ್ಯೆ ಫಿಟ್ ಆಗಿರಲು ಸಾಧ್ಯವಿಲ್ಲದೆ ಅನೇಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಆದುದರಿಂದ ದಿನಚರಿಯ ಪಟ್ಟಿಗಳನ್ನ ಮಾಡಿ ದೇಹದ ತೂಕವನ್ನ ಕಡಿಮೆ ಮಾಡಿ ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ ಎಂದು ತಿಳಿಸಿದರು.
ನಮ್ಮ ಇಲಾಖೆಯಲ್ಲಿ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಅವರು ಫಿಟ್ನೆಸ್ ಮೇಂಟೈನ್ ಮಾಡುವಂಥದ್ದು ಮತ್ತು ಹೆಲ್ತನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಇಟ್ಕೊಂಡಿರೋಂಥದ್ದು ಭಾಳ ಮುಖ್ಯ ಆಗ್ತದೆ. ಅಂದರೆ ಅವ್ರಿಗೆ ಅವ್ರಿಗೆ ಪರ್ಸ್ನಲಿ ಫ್ಯಾಮಿಲಿ ಪರ್ಸ್ನಲ್ ಆ್ಯಂಡ್ ಫ್ಯಾಮಿಲಿಗೋಸ್ಕರನೂ ಹೆಲ್ತು ಮತ್ತು ಫಿಟ್ನೆಸ್ ಭಾಳ ಇಂಪಾರ್ಟೆಂಟ್. ಜೊತೆಗೆ ಅವರ ಕಾರ್ಯಕ್ಷಮತೆಯನ್ನು ಡಿಪಾರ್ಟ್ಮೆಂಟಲ್ಲಿ ಜಾಸ್ತಿ ಮಾಡ್ಕೊಳ್ಳಿಕ್ಕೂ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಅದಕ್ಕೋಸ್ಕರ ನಾವು ಒಂದೊಂದು ಒಂದು ಸ್ಪೆಷಲ್ ಡ್ರೈವ್ ಆಗಿ ತೊಗೊಂಡು ಎಲ್ಲರಿಗೂ ಸಹ ಒಂದು ಆರೋಗ್ಯದ ದೃಷ್ಟಿಯಿಂದ ಕೆಲವು ಸಜೆಷನ್ಸ್ನ ಕೊಡಲಿಕ್ಕೋಸ್ಕರ, ಇನ್ಸ್ಟ್ರಕ್ಷನ್ಸ್ನ ಕೊಡಲಿಕ್ಕೋಸ್ಕರ, ಕೆಲವು ಅವೇರ್ನೆಸ್ ಥರ ಮಾಡಲಿಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೇನೆ. ನಾನು ಡಿ ಐ ಜಿ ಈ ರೇಂಜ್ದು ಇದ್ದೀನಿ. ಇದ್ರ ಜೊತೆಗೆ ನಾನು ಪರ್ಸ್ನಲಿ ನಂದು ಪ್ರೊಫೆಷ್ನಲ್ ಕೋರ್ಸ್, ನಾನು ಡಾಕ್ಟ್ರ್ ಆಗಿದ್ದೇನೆ. ಹಾಗಾಗಿ ಎರಡೂ ನಾಲೆಡ್ನ ಯೂಸ್ ಮಾಡ್ಕೊಂಡು ನಾನು ಆ್ಯಸ್ ಎ ಡಾಕ್ಟ್ರ್ ಆಲ್ಸೋ ಯಾವ ಥರ ಒಂದು ಗೈಡ್ ಮಾಡ್ಬೋದು ಮತ್ತು ಯಾವ ಥರ ಡಯಟ್ ಅಂದ್ರೇನು, ಎಕ್ಸಸೈಸ್ ಅಂದ್ರೇನು, ಕ್ಯಾಲ್ರಿ ಅಂದ್ರೇನು, ಮತ್ತು ಇದ್ರ ಜೊತೆಗೆ ವೆಯ್ಟ್ ಕಂಟ್ರೋಲ್ ಮಾಡೋದು ಹೇಗೆ, ಮತ್ತು ಹೆಲ್ತ್ನ ಯಾವ ಥರ ಒಳ್ಳೆಯದಲ್ಲಿ ಇಟ್ಕೊಂಡಿರ್ಬೋದು, ಒಳ್ಳೆ ರೀತಿಲಿ ಇಟ್ಕೋಬೋದು ಅಂತ ಹೇಳ್ಬಿಟ್ಟು ಅದೆಲ್ಲ ರೀತಿ ಒಂದು ಒಂದು ಬೇಸಿಕ್ ಅವೇರ್ನೆಸ್ ಕೋರ್ಸ್ನ ಮಾಡಬೇಕು ಅಂತ ಹೇಳ್ಕೊಂಡು ಇಲ್ಲಿ ಬಂದು ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು.
ಈ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಎಂಎಸ್, ಎಂಕೆ ತಮ್ಮಯ್ಯ ಸೇರಿದಂತೆ ಇತರರಿದ್ದರು.